ರಂಗೋಲಿಯಲ್ಲಿ ಬಿಜೆಪಿಯ ಚಿಹ್ನೆ ಬಿಡಿಸಿದ ಶಾಸಕಿ ಜೊಲ್ಲೆ, ಶಶಿಕಲಾ ಜೊಲ್ಲೆ ಅವರ ಪತಿ ಅಣ್ಣಾ ಸಾಹೇಬ್ ಜೊಲ್ಲೆ ಚಿಕ್ಕೋಡಿಯಿಂದ ಪ್ರತಿಸ್ಪರ್ಧಿ, ಅಂದರೆ ಸ್ಪರ್ಧಿ. ಇದು ಅವರ ಎಕ್ಸಾಂಬ ನಿವಾಸ. ಭಾಳ ಅದ್ಭುತ ಹೆಸರು ನೋಡಿ, ಎಕ್ಸಾಂಬ. ಎಕ್ಸಾಂಬ ಮರಾಠಿ ಸರ್ಕಾರಿ ಶಾಲೆಯಲ್ಲಿ ವೋಟಿಂಗ್ ಮತ್ತು ಮನೆಯ ಮುಂದೆ ಕಮಲದ ಚಿಹ್ನೆಯನ್ನು ರಂಗೋಲಿಯಲ್ಲಿ ಬಿಡಿಸಿದ್ದಾರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಶಾಸಕಿ ಮತ್ತು ಕಳೆದ ಬಾರಿ ಮಂತ್ರಿ ಕೂಡ ಆಗಿದ್ದರು. ಈ ಬಾರಿ ಅಂಥವರಿಗೆ ಟಿಕೆಟ್ ಸಿಗತ್ತಾ ಅನ್ನೋದೆಲ್ಲ ಇತ್ತು ಫ್ಯಾಮಿಲಿ, ಬಟ್ ಸಿಕ್ಕಿದೆ. ಅಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ರಮೇಶ್ ಕತ್ತಿ ಭಾಳ ದೊಡ್ಡ ಸ್ಪರ್ಧಿಯಾಗಿದ್ದರು. ರಮೇಶ್ ಕತ್ತಿಗೆ ಕೊನೆಗೂ ಸಿಗಲಿಲ್ಲ. ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವರ ಮಗಳು. ಸೊ ಹಾಗಾಗಿ ಎರಡೂ ಕಡೆ ಮಂತ್ರಿಗಳ ಮಕ್ಕಳು ಕಾಂಗ್ರೆಸ್ನಿಂದ ನಿಂತಿದ್ದಾರೆ. ಟೈಟ್ ಫೈಟ್ ಖಂಡಿತವಾಗ್ಲೂ ಇರುತ್ತೆ, ಯಾಕಂದರೆ ಎಲ್ಲರದು ಕೂಡ ಮರ್ಯಾದೆಯ ಪ್ರಶ್ನೆ.
ಇನ್ನು ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ತಮ್ಮ ಹಕ್ಕು ಚಲಾವಣೆ ಮಾಡಿದ್ದಾರೆ. ಕುಟುಂಬ ಸಮೇತರಾಗಿ ಬಂದು ತಮ್ಮ ಮತದಾನ ಮಾಡಿದ್ದಾರೆ ಯತ್ನಾಳ್. ಎಸ್ಎಸ್ ಕಾಲೇಜು ಆವರಣದ ಮತಗಟ್ಟೆಯಲ್ಲಿ ಹಕ್ಕು ಚಲಾವಣೆಯಾಗಿದೆ ಕುಟುಂಬ ಸಮೇತರಾಗಿ ಬಂದು. ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಬಹಳ ಗಮನ ಸೆಳೀತಾರೆ ಯತ್ನಾಳ್ ಅವರು ತಮ್ಮ ಮಾತಿನ ಮೂಲಕ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅವ್ರು ಮಾತನಾಡ್ತಿದ್ದಾರೆ ಅಂದ್ರೆ ಅಲ್ಲೊಂದೇನೋ ವಿಚಾರ ಪ್ರಸ್ತಾಪ ಆಗಿರುತ್ತೆ, ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೆ, ನಿಜ ಆಗುತ್ತೆ ಅನ್ನುವಂಥ ಪ್ರಶ್ನೆಗೆ <laughs> ಹೌದು,
ಮೀಡಿಯಾ ಡಾರ್ಲಿಂಗ್, ಮೀಡಿಯಾ ಡಾರ್ಲಿಂಗ್ ಅಂತಾರೆ. ಅವರು ಹೇಳಿದ್ದು ಮೀಡಿಯಾದಲ್ಲಿ ಕ್ಷ ಕೆಲವರು ಕೆಲವರು ಗಂಟೆಗಟ್ಟಲೆ ಮಾತಾಡಿರ್ತಾರೆ, ಒಂದು ಲೈನ್ ಹೋಗಿರೋದಿಲ್ಲ.
ಸುದ್ದಿ ಆಗುತ್ತೆ. ಹೌದು ಹೌದು.
ಇವರು ಹಾಗಲ್ಲ, ಮಾತಾಡಿದ್ದೆಲ್ಲ ಲೈನ್ ಆಗಿರುತ್ತೆ. ಜಗದೀಶ್ ಶೆಟ್ಟರ್ ಮತ್ತೊಂದು ಕಡೆ.
ಜಗದೀಶ್ ಶೆಟ್ಟರ್ ನಿಂತಿರೋದು ವಿಜಯಪುರ ಅಲ್ಲ, ದಯವಿಟ್ಟು ಚೇಂಜ್ ಮಾಡಿ, ಹುಬ್ಳಿ ಇರಬೇಕದು. ಬಹುಶಃ ಜಗದೀಶ್ ಶೆಟ್ಟರ್ಗೆ ತಮ್ಮ ಕ್ಷೇತ್ರದಲ್ಲಿ ಮತದಾನ ಇರೋದಿಲ್ಲ, I think Belagavi ಅವರನ್ನು ಎತ್ತಾಕೊಂಡು ಹೋಗಿ Belagavi ಗೆ ಹಾಕಿದ್ದಾರೆ.
Belagavi ಅಲ್ಲಿ
I think ಅದು Belagavi ನೂ ಅಲ್ಲ ಅನ್ಸುತ್ತೆ, ಅವರು ಹುಬ್ಬಳ್ಳಿ ಆಗಿರುತ್ತೆ ಮೋಸ್ಟ್ಲಿ.
ಸೊ ಅವ್ರ ಓಟ್ ಅಲ್ಲೇ ಇರುತ್ತೆ ಅಂತ.
ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್ ಒಂಥರ ರೆಬೆಲ್ ನಾಯಕ. ಒಮ್ಮೊಮ್ಮೆ ಬಿ ಜೆ ಪಿ ಪಕ್ಷಕ್ಕೆ ನುಂಗಲಾರದ ಬಿಸಿ ತುತ್ತು.
ಆದರೂ ಬಿ ಜೆ ಪಿಯ ಫೈರ್ ಬ್ರ್ಯಾಂಡ್ ಅಂತ.
ಅಲ್ಲ, ಕೆಪೇಬಲ್ ಇರುವ ನಾಯಕ, ಅದರಲ್ಲಿ ಎರಡು ಮಾತಿಲ್ಲ.
ಹೌದು
ಸಮ್ಟೈಮ್ಸ್ ಏನು ಗೊತ್ತಾ, ಯಾವುದಾದ್ರೂ ಒಂದು ವಿಚಾರಗಳು ನಮಗೆ ಬ್ಯಾಕ್ ಫೈರ್ ಆಗ್ತಾ ಇರುತ್ತೆ, ನಮ್ಗೆ ಗೊತ್ತಿರೋದಿಲ್ಲ.
ಹೌದು
ಒಮ್ಮೊಮ್ಮೆ ತುಂಬ ಸೈಲೆಂಟ್ ಆಗಿರೋದು ತಪ್ಪು, ಒಮ್ಮೊಮ್ಮೆ ತುಂಬ ಜೋರಾಗಿರೋದು ತಪ್ಪು.
ಹೌದು
ಎಲ್ಲಿ ಸೈಲೆಂಟ್ ಇರಬೇಕು, ಎಲ್ಲಿ ಜೋರಿರಬೇಕು ಅದು ಗೊತ್ತಿದ್ದವರು ಗೆದ್ದ.
ಹ್ಮ್.